ಫ್ರೆಂಡ್ಸ್, ನಾನೀಗ Khelegaon ಬಸವೇಶ್ವರ ದೇವಸ್ಥಾನಕ್ಕೆ ಹೊರಟಿರುವೆ. ನಿಮಗೂ ಕೂಡ ದೇವಸ್ಥಾನವನ್ನು ತೋರಿಸುತ್ತೇನೆ. Let's come with me. Friends, ಇದು ದಾರಿಯಲ್ಲಿ ಹೋಗುವಾಗ ಸಿಗುವ ಬ್ಯಾಳಿ ಬಸವಣ್ಣನ ದೇವಸ್ಥಾನ. ಇದು ಆಜೂರ್ ಗ್ರಾಮದಲ್ಲಿರುವ ಒಂದು ಹಳ್ಳ. ಇದು ಮೋಟ್ ಬಸವಣ್ಣನ ದೇವಸ್ಥಾನ. ಫ್ರೆಂಡ್ಸ್, ನಾವೀಗ Khelegaon ಬಸವೇಶ್ವರ ದೇವಸ್ಥಾನವನ್ನು ರೀಚ್ ಆದೆವು. ಫ್ರೆಂಡ್ಸ್, ಇದು ಒಳಗಿನಿಂದ ಮುಖ್ಯದ್ವಾರ ಈ ರೀತಿ ಕಾಣಿಸುತ್ತದೆ. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಮೂರು ಮುಖ್ಯ ದ್ವಾರಗಳಿವೆ. ನಾವೀಗ ಮೂರನೆಯ ದ್ವಾರದಿಂದ ಒಳಗಡೆ ಹೊರಟಿದ್ದೇವೆ. ಫ್ರೆಂಡ್ಸ್, ಇಲ್ಲಿ ಭಕ್ತಾದಿಗಳಿಗೆ ನಿಲ್ಲಲಿಕ್ಕೆ ಕೂಡ ವ್ಯವಸ್ಥೆ ಇದೆ. ಇದು ಕಾಣಿಸುತ್ತದೆ ಅಲ್ಲ, ಇದರಲ್ಲಿ ಭಕ್ತಾದಿಗಳು ನಿಲ್ಲಬಹುದು. ಫ್ರೆಂಡ್ಸ್, ನಾವೀಗ Khelegaon ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನು ಹಾಕುತ್ತಿದ್ದೇವೆ. ದೇವಸ್ಥಾನದ ಆವರಣವು ತುಂಬಾನೇ ಚೆನ್ನಾಗಿದೆ. ಇದು basaveshwara ದೇವಸ್ಥಾನದ ಶಿಖರ. ಫ್ರೆಂಡ್ಸ್, ನಾವೀಗ ಪ್ರದಕ್ಷಿಣೆಯನ್ನು ಮುಗಿಸಿ ಈಗ ದೇವಸ್ಥಾನದ ಒಳಗಡೆ ಹೊರಟಿದ್ದೇವೆ. ನಿಮಗೂ ಕೂಡ ತೋರಿಸ್ತೀನಿ ನಾನು. ಫ್ರೆಂಡ್ಸ್, ಇದು ದೇವಸ್ಥಾನದಲ್ಲಿರುವ ಸಭಾಂಗಣ. ಫ್ರೆಂಡ್ಸ್, ಇದು ತುಂಬಾ ಪ್ರಸಿದ್ಧಿ ಪಡೆದಂತಹ ದೇವಸ್ಥಾನವಾಗಿದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಈಗ ದೇವರ ಮುಂದೆ ನಿಂತಿದ್ದೇನೆ. ನಿಮಗೂ ಕೂಡ ಈ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನಾನು ಈ ಲೋಗದಲ್ಲಿ Khelegaon ಬಸವೇಶ್ವರ ದೇವಸ್ಥಾನವನ್ನು ಪೂರ್ತಿಯಾಗಿ ಡೀಟೇಲ್ ಆಗಿ ತೋರಿಸುತ್ತಿರುವೆ. ಫ್ರೆಂಡ್ಸ್, ಇದು Khelegaon ಬಸವೇಶ್ವರನ ಪಲ್ಲಕ್ಕಿ. ಇದು ಸಿಲ್ವರ್ದಿದೆ.
ಫ್ರೆಂಡ್ಸ್, ನಾವೀಗ ದೇವರ ದರ್ಶನವನ್ನು ಮುಗಿಸಿ ನಾವು ಈಗ ರಿಟರ್ನ್ ನಮ್ಮ ಊರಿಗೆ ಹೊರಟಿದ್ದೇವೆ. ಮುಂದಿನ ಲೋಕದಲ್ಲಿ ಮತ್ತೆ ಸಿಗೋಣ. Thank you, bye.